ನಮಸ್ಕಾರ ಸ್ನೇಹಿತರೆ, ನಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮದಲ್ಲಿ ಪ್ರವಾಸಿಗರ ಮೇಲೆ TerroristAttack ಆಗಿದೆ ಹಾಗೂ 26 ಮಂದಿ ಹತ್ಯೆ ಮಾಡಲಾಗಿದೆ. ಹೇಗೆ ಅಂದರೆ ಪಕ್ಕಾ ಪ್ರೀ ಪ್ಲ್ಯಾನ್ ಮಾಡಿ ಧರ್ಮವನ್ನು ಕೇಳಿ ಕೇಳಿ ಹಿಂದೂಗಳನ್ನು ಹತ್ಯೆ ಮಾಡಲಾಗಿದೆ. ಅಂದ ಹಾಗೆ ಬಂಧುಗಳೇ, ಆತಂಕವಾದಿಗಳು ಏಕೆ ಪಹಲ್ಗಾಮನ್ನೇ ಟಾರ್ಗೆಟ್ ಮಾಡಿದ್ರು ಅಂತ ನೋಡೋದಾದರೆ, ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಿಗರು ಹೆಚ್ಚುತ್ತಿರುವುದು. ಸ್ನೇಹಿತರೆ, ಜಮ್ಮು ಕಾಶ್ಮೀರ ಅಂದರೆ ಅದು ಒಂದು ಪ್ರವಾಸಿಗರ ಸ್ವರ್ಗ ಅಂತಲೇ ಹೇಳ್ಬೋದು. ಇನ್ನು ಪಹಲ್ಗಾಮ ಅಂದರೆ ಅದು ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತಲೇ ಕರೀತಾರೆ. ಇಂತಹ ಸ್ಥಳಗಳಲ್ಲಿ ಭಯೋತ್ಪಾದನೆ ಮಾಡಿದರೆ ಅವರು ಭಾರತದ ಜನಗಳಲ್ಲಿ ಭಯ ಮತ್ತು ಗೊಂದಲ ಸೃಷ್ಟಿಸಬಹುದು ಎಂಬುದು ಅವರ ಅಪನಂಬಿಕೆ. ಇನ್ನು ಭದ್ರತೆ ವಿಚಾರಕ್ಕೆ ಬರೋದಾದರೆ, ಇತ್ತೀಚಿನ ದಿನಗಳಲ್ಲಿ ಪಹಲ್ಗಾಮ್ ಹಾಗೂ ಅವೂಚಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಬಹಳಷ್ಟು ಭದ್ರತೆಯ ಕೋರಿಕೆ ಇರದಿದ್ದ ಕಾರಣ ಅಲ್ಲಿ ಯಾವುದೇ ರೀತಿಯಾದಂತಹ ಉಗ್ರ ಚಟುವಟಿಕೆ ಇರದಿದ್ದಕ್ಕೆ ಅಲ್ಲಿ ಯಾವುದೇ ಭದ್ರತೆಯನ್ನು ಒದಗಿಸಿರಲಿಲ್ಲ.
ಮತ್ತೆ ನೋಡೋದಾದರೆ ಸ್ನೇಹಿತರೆ,
ಯಾಕಂದರೆ ಅಲ್ಲಿ ಯಾವುದೇ ರೀತಿಯಾದ ಉಗ್ರ ಸಂಘಟನೆಗಳು ಅವರ ಚಟುವಟಿಕೆಗಳನ್ನು ತೋರಿಸ್ತಿರ್ಲಿಲ್ಲ. ಮೇ ಬಿ ಅದೇ ಅವರ ಸ್ಟ್ಯಾಟಿಕ್ಸ್ ಇರ್ಬೋದು. ಮತ್ತೆ ನೋಡೋದಾದರೆ ಸ್ನೇಹಿತರೆ, ಸ್ಥಳೀಯರ ಮೇಲೆ ಪರಿಣಾಮ ಬೀರುವ ಉದ್ದೇಶ. ಇತ್ತೀಚಿನ ದಿನಗಳಲ್ಲಿ ಹೊರಗಡೆ ಪ್ರದೇಶದಿಂದ ಸುಮಾರು 85,000 ಜನ ಜಮ್ಮು ಮತ್ತು ಕಾಶ್ಮೀರಕ್ಕೆ ಬಂದು ನೆಲೆಸಿದ್ದಾರೆ ಅನ್ನೋ ಒಂದು ಸುದ್ದಿಯನ್ನು ಈ ಭಯೋತ್ಪಾದನಾ ಸಂಘಟನೆಯು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿತ್ತು. ಮತ್ತು ಜಮ್ಮು ಮತ್ತು ಕಾಶ್ಮೀರ ಕಣಿವೆಗಳಲ್ಲಿ ನಾವಿನ್ನೂ ಆಕ್ಟಿವ್ ಇದ್ದೀವಿ ಅನ್ನೋದನ್ನು ಇಡೀ ವಿಶ್ವಕ್ಕೆ ಅವರು ಸಾರಬೇಕಾಗಿತ್ತು. ಇನ್ನು ಸ್ನೇಹಿತರೆ, ಗ್ಲೋಬಲಿ ಸುದ್ದಿ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್. ಪಾಕಿಸ್ತಾನ ಏನು ಎಂಬುದು ಇಡೀ ವಿಶ್ವಕ್ಕೆ ಗೊತ್ತು. ಟೆರರಿಸ್ಟ್ನ ಪೋಷಿಸೋದು ಅವರಿಗೆ ಹೊಸತೇನಲ್ಲ. ಅವರು ಏನೇ ಮಾಡಿದರೂ ಕೊನೆಗೆ ಅವರಿಗೆ ಅದು ಮುಳುವಾಗುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಗೊತ್ತಿಲ್ಲ. ಅದೇನೇ ಇರಲಿ, ಮೃತಪಟ್ಟವರ ಮನೆಯವರ ಜಾಗದಲ್ಲಿ ನಾವು ನಿಂತು ನೋಡಿದ್ರೆ ಆ ಪರಿಸ್ಥಿತಿ ನಮ್ಮ ಶತ್ರುವಿಗೂ ಬೇಡ ಅನಿಸುತ್ತೆ. ಕಣ್ಣ ಮುಂದೆನೇ ತನ್ನ ಗಂಡ, ತನ್ನ ಅಪ್ಪ, ತನ್ನ ಸಂಬಂಧಿಕರು ಸಾಯುವುದನ್ನು ನೋಡುವುದು ಯಾವ ಶತ್ರುಗೂ ಬೇಡ. ಮೃತಪಟ್ಟ ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ ಮತ್ತು ಅವರ ಮನೆಯವರಿಗೆ ಅದನ್ನು ಅರಗಿಸೋ ಧೈರ್ಯ ಕೊಡಲಿ ಎಂದು ಆ ಭಗವಂತನ ಬೇಡ್ಕೋತಾ ಇದ್ದೀನಿ. ಏನೇ ಇರಲಿ, ನಮ್ಮ ಸರ್ಕಾರ ಇದಕ್ಕೆ ತಕ್ಕ ಉತ್ತರ ಕೊಟ್ಟೇ ಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ. ಜೈ ಹಿಂದ್.